ನಾನು ಜರ ಹ್ಯಾಂಡ್ಸಮ್ ಇದೀನ್ರಿ. ಇಲ್ಲಿ ಸಾಕಷ್ಟು ಜನ ನನಗಿಂತ ಹ್ಯಾಂಡ್ಸಮ್ ಅಂತ ಹುಡುಗರು ಇದಾರ. ಆದ್ರ ಬಾಯಾಗ 32 ಹಲ್ಲದವ, ಒಂದು ಲವರ್ ಇಲ್ಲ ಕಾಕ. ನಿನ್ನ ಬಾಯಾಗ ಒಂದೇ ಹಲ್ಲದ 32 ಲವರ್ಗಳು ಮಾಡಿ ಅಂದ್ರೆ ಬಹಳ ಒಂದು ಬರ್ಲಿ ಜೋರಾದ ಚಪ್ಪಾಳೆ.
ಇದು ನೀ ಹ್ಯಾಂಡಸಮ್ ಅದಿ ಕಾಕನಕಿನ ಕನ್ನಡಾಗ ನೋಡ್ಕೊಂಡಿಲ್ಲ ಮಾರಿ.
ನೋಡ್ಕೊಂಡೇ ಬಂದಿನೋಪ.
ಕರೆಕ್ಟಾಗಿ ನೋಡ್ಕೊ ಇನ್ನೊಂದ್ ಸಲುವಾಗಿ. ಏನ್ ಕಾಕನಕಿನ ಹ್ಯಾಂಡಸಮ್ ಅದಿಯಾ?
ಅದಕ್ಕೆ ಹೇಳ್ತೀನಲ್ಲ, ಆ ಒಂದು ಗತ್ತು ದೌಲತ್ತು.
ಕನ್ನಡಾಗ ನೀ ನೋಡ್ಕೊಂಡು ಕಾಕನಕಿನ ಹ್ಯಾಂಡಸಮ್ ಅದಿ ಅಲ್ಲಕತ್ತಿ ಅಂದ್ರೆ ಕಣ್ಣು ಆಪರೇಷನ್ಗೆ ಬಂದವ್ರಿ ಇವನು.
ಖರೆ ಖರೆ ಖರೆ, ಹಂಗೆ ಅನಿಸ್ತದ ನನಗೆ. ಯಾಕಂದ್ರೆ ನಮ್ಮ ಕಣ್ಣು ಗಿಣ್ಣು ಏನು ಯೂಸೇ ಇಲ್ಲ. ಯಾಕಂದ್ರೆ ಒಂದು ಹಲ್ಲಿದ್ರೆ ಸಾಕು ಅನಿಸ್ತಾಗತ್ತದ. ಈಗ ವಾಪಸ್ 31 ಹಲ್ಲು ಕೆಡ್ಕೋಬೇಕಂತ ಅನಿಸ್ಲಿಕತ್ತದ ನನಗೆ.
32 ಕೆಡ್ಕೊಂಡ್ರೆ ಕಾಕನಂಗ ಆಗ್ಬೇಕಲ್ಲ.
ನಮಸ್ಕಾರ ರೀ ಎಲ್ಲ ನನ್ನ ಮಾಶಾಳ ಗ್ರಾಮದ ಅಭಿಮಾನಿ ಬಂಧುಗಳಿಗೆ ಈ ಗೋಡಂಬಿ ಕಾಕ ಮಾಡುವ ಅನೇಕ ನಮಸ್ಕಾರಗಳು. ನಾ ವಿಶೇಷ ನಮ್ಮ ಕಲಾವಿದರ ಕೂಡ ಬಂದ ಗಾಡಿಯಾಗ ಇಳಿದ ಬಂದ ತಕ್ಷಣ ನನಗೊಂದು ಬಹಳ ವಿಶೇಷವಾಗಿ ಕಾಣ್ತು. ಅದು ಏನು ಕಾಣ್ತಪ್ಪ ಅಂತಂದ್ರೆ, ನೀವೆಲ್ಲರೂ ಎಷ್ಟು ಭಕ್ತಿ ಇಟ್ಟಿರಿ ಅದೇ ನಿಮ್ಮನ್ನು ಇವತ್ತು ಕಾಪಾಡಕತ್ತದ. ಆ ಶಕ್ತಿ ಯಾವುದು? ತಾಯಿ ಚೌಡೇಶ್ವರಿ. ತಾಯಿ ಚೌಡೇಶ್ವರಿ ನೀವು ಎಲ್ಲಿವರೆಗೆ ಮರೆಯಂಗಿಲ್ಲ ಅಲ್ಲಿವರೆಗೆ ಆ ತಾಯಿಯ ಅನುಗ್ರಹ ಈ ಭಕ್ತರ ಮೇಲೆ ಇರ್ತೈತಿ. ಅದಕ್ಕೆ ಕಾಕ ಬಾಯಿಲಿ ಅಂದರು. ಏನಪ್ಪ ನಿಮ್ಮ ಊರು ವಿಶೇಷ ಅಂತ ಕೇಳಿದೆ ನಾನು. ಅವಾಗ ಒಬ್ಬರು ಮಹಾನುಭಾವರು ವಯಸ್ಸಾದ ಮುತ್ಯ ಬಂದ, ಅಪ್ಪ ನಮ್ಮ ಊರಾಗ ವಿಶೇಷ ಏನಪ್ಪ ಅಂತಂದ್ರೆ ಯಾರು 1 ರೂಪಾಯಿ ಕೇಳಾರೆ ಪಟ್ಟಿ ಕೂಡ್ತೈತಿ. ಅದೊಂದು ಇನ್ನೊಂದು ಅಮಾಸಿ ಹೇಳಿದರು. ಆ ತಾಯಿಗೆ 9 ಮುಖಗಳಂತ ಹೇಳಿದರು. ಬಂದುನಿಗೆ ಒಂದು ಮುಖ ತಾಯಿ ತೋರಿಸ್ತಾಳಂತ ಹೇಳಿದರು. ನೋಡಿ ಜನ ಬಂಧುಗಳೇ, ನೀವು ಎಲ್ಲಿವರೆಗೆ ದೇವರನ್ನ ನಂಬುತ್ತೀರಿ ಅಲ್ಲಿವರೆಗೆ ಆ ತಾಯಿ ನಿಮ್ಮನ್ನು ಕಾಯ್ತಾಳ. ಯಾಕಪ್ಪ ಅಂದ್ರೆ ಇಷ್ಟೊಂದು ದೊಡ್ಡ ಊರಾಗ ಆ ತಾಯಿ ಮ್ಯಾಗ ಭಕ್ತಿ ಇಟ್ಟಿರಲ್ಲ, ಇದೇ ಒಂದು ದೊಡ್ಡ ವಿಶೇಷ. ಇದಕ್ಕಿಂತ ಹೆಚ್ಚಿಂದು ಏನೂ ಬೇಡ. ಶಿವನು ಕೊಟ್ಟ ಕಾಲದಲ್ಲಿ ಏನು ಹೇಳ್ಯಾರ? ಶಿವನು ಕೊಟ್ಟ ಕಾಲದಲ್ಲಿ ದಾನ ಮಾಡದಿದ್ದವನ ಐಶ್ವರ್ಯವು ಗಾಳಿಯಲ್ಲಿಟ್ಟ ದೀಪದಂತೆ ನಷ್ಟವಾಗಿ ಹೋಗುವುದು. ಅದರಂತೆ ಮುಂದೆ ನೀವಾಗಬೇಡಿರೆಂದು ನಿಮಗೆ ಸೂಚಿಸಲು ಬಂದಿರ್ತಾಳೆ ಆ ತಾಯಿ ಚೌಡೇಶ್ವರಿ. ನೋಡು, ಇಂಥ ಮಹಾನುಭಾವ ಕಲಾವಿದರನ್ನು ಕರೆಸಿ ವೇದಿಕೆ ಮ್ಯಾಗ ಕುಂದ್ರಿಸಿ ಏನ ಅಪರೂಪದಿಂದ ವೇದಿಕೆ ಮ್ಯಾಗ ಹತ್ತಿಸಿರಲ್ಲ, ಆ ತಾಯಿ ನಿಮಗೆ ನಿತ್ಯ ಕಾಯ್ತಾಳ. ಯಾಕಪ್ಪ ಅಂದ್ರೆ ಆ ತಾಯಿ ಮಹಿಮಾ ಗೊತ್ತಿದ್ದವರಿಗೆ ಗೊತ್ತ. ಒಬ್ಬೊಬ್ಬರು ದೇವ್ರಂದ್ರೆ ಬಹಳ ಚುಚ್ಚು ಭಾವನೆಯಿಂದ ನೋಡ್ತಾರ. ನಿಮ್ಮ ಊರೊಳಗೆ ಹಂಗಲ್ಲ. ನಾನು ಪರೀಕ್ಷೆ ಮಾಡ್ಬೇಕಂತ ನನ್ನ ಕಣ್ಣಿಗೆ ಕಾಣಷ್ಟು ಒಂದು 100ರಿಂದ 150 ಮಂದಿನ ಕೇಳಿದೆ. ಎಲ್ಲರೂ ಆ ತಾಯಿ ಹೆಸರು ಹೇಳಿದರು. ಆ ತಾಯಿ ಹೆಸರು ಹೇಳ್ಬೇಕಾದ್ರೆ ನೀವು ಮಕ್ಕಳು ಹೆಂಗದಿರಿ ಆ ತಾಯಿಗೆ? ಅದಕ್ಕೆ ಆ ತಾಯಿ ಹೆಸರು ಬರಬೇಕಾಗ್ತದ. ಈ ಊರೊಳಗೆ, ಇಂಥ ದೊಡ್ಡ ಊರೊಳಗೆ ಆ ತಾಯಿ ಚೌಡೇಶ್ವರಿ ಪ್ರತಿನಿತ್ಯ ನಿಮ್ಮನ್ನು ಕಾಪಾಡ್ತಾಳ. ಅದಕ್ಕೆ ಹೆಂಗೆ ಕಾಪಾಡ್ತಾಳಪ್ಪ ಅನ್ನೋದ್ರ ಬಗ್ಗೆ ಒಂದು ನಮ್ಮ ಪೆಟ್ಟಿಗಿದ್ರೆ ಭಾಳ ಚಂದಕ್ಕಿತ್ತು. ಪೆಟ್ಟಿಗಿಲ್ಲ, ನಮಗೆ ಈ ಟ್ರ್ಯಾಕ್ನಾಗ ಹೆಚ್ಚಿಗೆ ಹಾಡುವಂಥ ಆಸಕ್ತಿ ಆ ದೇವರು ನಮಗೆ ಕೊಟ್ಟಿಲ್ಲ. ಯಾಕಪ್ಪ ಅಂದ್ರೆ ಭಗವಂತ ಎಲ್ಲ ಕೊಟ್ಟಿರ್ತಾನ, ಆದ್ರೆ ಒಂದು ಮಾತ್ರ ಕೊರತೆ ಇಟ್ಟಿರ್ತಾನ. ನನಗೆ ಏನೋ ಒಂದು ಈ ಸಣ್ಣ ಅಂದಂಗೆ ಒಂದು ಹಲ್ಲು ಕೊಟ್ಟಿರ್ಬೋದು, ಏನೋ ಒಂದು ಮಂದಿ ನೋಡಿದ್ರೆ ಕೂಗು ಹೊಡೆಯಂಗೂ ಕೊಟ್ಟಿರ್ಬೋದು. ಅದು ನೀವು ಕೊಟ್ಟಂಥ ಅಭಿಮಾನ, ಅದಕ್ಕೆ ನಾವು ಒಪ್ತೀನಿ. ಸಾಲಿ ಕಲ್ತಿಲ್ಲ, ಸಾಲಿ ರಟೈಕನೇ ಗೊತ್ತಿಲ್ಲ, ಆದರೂ ಕೂಡ ಏನೋ ನಮ್ಮ ಉತ್ತರ ಕರ್ನಾಟಕದಾಗ ಇದೊಂದು ಮುದುಕ ಬೆಳೀಲಿ, ಇದಕ್ಕೆ ನಿತ್ಯ ನಾವು ಆಶೀರ್ವಾದ ಮಾಡ್ತೇವತ್ತ ಆ ಹೆಸರು ಕೊಟ್ಟಿದ್ದು ಯಾರು ಅಭಿಮಾನಿಗಳೇ? ನೀವು. ನೀವು ಎಲ್ಲಿವರೆಗೆ ಇರ್ತೀರಿ ಅಲ್ಲಿವರೆಗೆ ಈ ಗೋಡಂಬಿ ಕಾಕ ಇರ್ತಾನೆ. ಯಾಕಂದ್ರೆ ಈ ಗೋಡಂಬಿ ಕಾಕಂದ ಏನೂ ಇಲ್ಲ ಕೆಲಸ. ಇಂಥ ಒಂದು 58 ವಯಸ್ಸಿನಾಗ ವೇದಿಕೆ ಮ್ಯಾಗ ಕರೆದು ಏನ ಗೋಡಂಬಿ ಕಾಕ ಅಂತ ಹೇಳಿದ್ರಲ್ಲ, ನೀವು ಲಕ್ಷಗಟ್ಟಲೆ ಕೊಟ್ಟಂತ ತೃಪ್ತಿ ಆಯ್ತು ನನಗೆ. ಯಾಕಪ್ಪ ಅಂದ್ರೆ ಒಬ್ಬ ಬಡತನ ಪರಿಸ್ಥಿತಿ ಒಳಗೆ ಹುಟ್ಟಿ ಬೆಳೆದು ಬರಬೇಕಾಗಿತ್ತು ಅಂದ್ರೆ ಆ ತ್ರಾಸ ಬಹಳ ಇರ್ತದ. ಇವತ್ತಿನವರೆಗೂ ನಮ್ಮ ಊರೊಳಗೆ ಕಟ್ಟಿನೇ ಕೂತಿಲ್ಲ, 4 ಮಂದಿ ಒಳಗೆ ಹೋಗಿ ನಿಂತಿಲ್ಲ. ನಮ್ಮ ಊರನ್ನವ್ರು ಬಿಡ್ರಿ, ಜಗತ್ತೇ ಬಹಳ ದೊಡ್ಡದೈತಿ. ಜಗತ್ತಿನ ಅಭಿಮಾನಿಗಳು ನನ್ನ ಕರೀತಾರ, ನಾ ಹೋಗ್ತೀನಿ. ಬೇಲೂರಿಗೆ ಒಂದೇ ಒಂದು ಫೋನ್ ಮಾಡಿದ್ರೆ ಬರ್ತೀನಿ. ಯಾಕಪ್ಪ ಅಂದ್ರೆ ಆರ್ಕೆಸ್ಟ್ರಾ ಕರೀಲಿಕ್ಕೂ ನೋಡಕರ ಬಂದು ಮಗ್ಗಲು ನಿಂದಿರ್ತೀನಿ. ಆ ಶಕ್ತಿ ಕೊಟ್ಟಿದ್ದು ನೀವು. ಅದಕ್ಕೆ ಈ ಮಾಸಾಳ ಗ್ರಾಮಕ್ಕೆ ಹೆಂಗೆ ಬರಬೇಕಪ್ಪ ಅಂತಂದ್ರೆ ಒಂದು ಸುಮ್ಮ ಪದ್ಯ ರೂಪದಾಗ ಹೇಳೋನು, ಪೆಟ್ಟಿಗಿತ್ತಂದ್ರೆ ಭಾಳ ಚಂದಿತ್ತು. ನಡಿ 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 ಹೋಗು ನಡಿ, ದಾಸ್ಯಾಳ ಗ್ರಾಮಕ್ಕ ಹೋಗು ನಡಿ, ನಡಿ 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 ಹೋಗು ನಡಿ, ಮಾಸಾಳ ಗ್ರಾಮಕ್ಕ ಹೋಗು ನಡಿ, ಮಾಸಾಳ ಗ್ರಾಮಕ್ಕ ಹೋಗು ನಡಿ, ಚೌಡೇಶ್ವರಿ ಸೇವಾ ಮಾಡು ನಡಿ ಕಾಕ, ನಡಿ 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 ಹೋಗು ನಡಿ, ಮಾಸಾಳ ಗ್ರಾಮಕ್ಕ ಹೋಗು ನಡಿ. ಭಕ್ತರು ಅಲ್ಲಿ ಬರ್ತಾರ ನಡಿ, ತಾಯಿಯ ಸೇವೆ ಮಾಡ್ಯಾರ ನಡಿ, ನಡಿ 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 ಹೋಗು ನಡಿ, ಮಾಸಾಳ ಗ್ರಾಮಕ್ಕ ಹೋಗು ನಡಿ.
ಇಂದು ಶಿವರಾತ್ರಿ ಇರ್ತದ ನಡಿ, ಉಪವಾಸ ನಾವು ಇರ್ತೇವ್ ನಡಿ ಅಣ್ಣ, ನಡಿ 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 ಹೋಗು ನಡಿ, ಮಾಶಾಳ ಗ್ರಾಮಕ್ಕ ಹೋಗು ನಡಿ. ಇಷ್ಟೇ ನಮ್ಮ ನೋಡ್ರಿ, ಯಾರು ಕೂಡ ಒಂದು ಕಾಮಿಡಿ ಮಾಡಬೇಕಾಗಿತ್ತು, ಯಾರು ಕಲಾವಿದರು ನಿಮ್ಮಂಥ ಪ್ರೇಕ್ಷಕರ ಭೇಟಿ ಆಗಬೇಕಾಗಿತ್ತು ಅಂದ್ರೆ ಅದು ಪೂರ್ವ ಜನ್ಮದ ಪುಣ್ಯ ಇದ್ರೆ ಮಾತ್ರ ಸಿಗ್ತದ. ಬಸವಣ್ಣ ಹಿರೇಮಠ ಅಂತೇಳಿ ಯಾವಾಗ ನನಗೆ ಭೇಟಿ ಆಗ್ತಾರ, ಯಾವಾಗ ಹೋಗಿ ಅವ್ರಿಗೆ ಭೇಟಿ ಆಗ್ಬೇಕಂತ ಆಸೆ ಭಾಳ ಇತ್ತು ನನಗೆ. ಅವರು ಸ್ವಾಮಿಗಳ್ರಿ, ನಾವು ಸ್ವಾಮಿಗಳು. ಅವರು ಬಸವಣ್ಣ ಹಿರೇಮಠ, ನಾವು ಬಸಲಿಂಗಯ್ಯ ಹಿರೇಮಠ. ಅಣ್ಣ ನಾವು ಕೂಡಿ ಒಂದು ರೀಲ್ಸ್ ಮಾಡೀವಿ. ಅಂಥ ಬಸವಣ್ಣ ಹಿರೇಮಠ ಅವರು, ಏ ಕಾಕ ನೀನು ಮಾಸಾಳಕ್ಕೆ ಬರಬೇಕು ಅಂದರು. ಬರ್ತೀನಿ ಅಣ್ಣ. ಅದಕ್ಕೆ ಅಭಿಮಾನಿ ಬಂಧುಗಳೇ, ದೊಡ್ಡ ದೊಡ್ಡ ಕಲಾವಿದರು ಬಂದಾರ, ಎಷ್ಟೋ ಭಕ್ತಿ ಗೀತೆಗಳನ್ನು ಹಾಡ್ತಾರ. ನಿಮಗೆ ನಾ ಬೇಡ್ಕೊಳ್ಳೋದು ಇಷ್ಟೇ, ಯಾವನೇ ಕಲಾವಿದ ಬರಲಿ, ಆ ಕಲಾವಿದನಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಸಹಕಾರ ಮಾಡಿ ನೀವು ಬೆಳೆಸಿದ್ರಿ ಅಂದ್ರೆ ಅವ ಮತ್ತೊಂದು ಊರಾಗ ಹೋಗಿ ಇಂಥ ಮಾಸಾಳ ಗ್ರಾಮಕ್ಕೆ ಹೋಗಿದ್ದೇವೆ, ಆ ಊರಾಗ ಎಂಥ ಭಕ್ತರ ಪಾತ್ರ ತಿಳ್ಕೊಂಡು. ಇವತ್ತು ನೋಡ್ರಿ ಶಿವರಾತ್ರಿ, ಆ ಶಿವರಾತ್ರಿ ಇಂಥ ಒಬ್ಬ ದೊಡ್ಡ ಕಲಾವಿದರನ್ನ ಕರೆಸಿ ನೀವು ವೇದಿಕೆ ಮ್ಯಾಗ ಹತ್ತಿಸಿ ನೀವು ಮಾಡಿರಲ್ಲ, ಆ ತಾಯಿ ನಿಮ್ಮನ್ನು ಕಾಪಾಡ್ತಾಳ ತಿಳ್ಕೊಂಡು ಇಲ್ಲಿವರೆಗೆ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲ ನನ್ನ ಅಭಿಮಾನಿ ಬಂಧುಗಳಿಗೆ ಈ ಗೋಡಂಬಿ ಕಾಕ ಮಾಡುವ ನಮಸ್ಕಾರಗಳು.
ಕಾಕಾಗ ಜೋರಾದ ಚಪ್ಪಾಳೆ. ಕಾಕ ವಯಸ್ಸಿನಾಗ ಹ್ಯಾಂಗ ಇದ್ದಿರ್ಬೇಕು, 32 ಹಲ್ಲು ಪೂರಾ ಹೋಗ್ಯಾವ ಅಂದ್ರೆ ಸೌಂಡ್ ಹೆಂಗದ ಕಾಕನ್ ಸೌಂಡ? 32 ಹಲ್ಲು ಪೂರಾ ಹೋಗ್ಯಾವ ಅಂದ್ರೆ ಸೌಂಡ್ ಹೆಂಗದ ಕಾಕಂದು? ಗೋಡಂಬಿ.
ನೋಡಪ್ಪ, ನಾ 32 ಹಲ್ಲು ಕಳ್ಕೊಂಡಿನಿ ಅಂತ ನೀವು ಕಳ್ಕೊಂಡಿರಿ, ಯಾರು ಹೆಣ್ಣು ಕೊಡ್ಲಕ್ಕಿಲ್ಲ.
ಅದಕ್ಕೆ.
ಯಾಕಂದ್ರ ಅದು ದೇವ್ರ ಪುಣ್ಯ. ಹಲ್ಲು ಬಿದ್ರ ಚಾದಲಿದ್ದ ಎತ್ತಿರ್ತಾರಂದ್ರು ನನಗೆ ದೇವ್ರ ಅನುಗ್ರಹ ಮಾಡ್ಯಾನ.
ಹಲೋ ಕಾಕ.